ಹಲೇಲುಯಾ. ಎಲ್ಲರೂ ಹೇಳ ಪ್ರಿಯರೇ, ಹಲೇಲುಯಾ. ದೇವರ ವಾಕ್ಯನ ಚೆನ್ನಾಗಿ ಆಲಿಸೋಣ ಪ್ರಿಯರೇ. ಯೆಶಾಯ 66ನೇ 13ನೇ ವಚನದಲ್ಲಿ ತಾಯಿ ತನ್ನ ಮಗುವನ್ನ ಸಂತೈಸುವ ಪ್ರಕಾರ ಕರ್ತನು ನಮ್ಮನ್ನ ಏನ್ ಮಾಡ್ದಂತೆ? ಸಂತೈಸ್ತಾನಂತೆ. ಅದಕ್ಕೋಸ್ಕರ ವಾಕ್ಯನ ಆಲೋಚನೆ, ದೇವರ ಸಂತೈಸುವಿಕೆ ಬಹಳ ಪ್ರಾಮುಖ್ಯವಾದ. ಇವತ್ತು ಬಹಳ ಜನರ ಜೀವಿತಗಳಲ್ಲಿ ಸಂತೈಸುವಿಕೆ ಅಂದ್ರೆ ಆದರಣೆ, ಪೀಸ್ ಆಫ್ ಮೈಂಡ್ ಇಂಗ್ಲಿಷ್ ಅದೇ ಸಮಾಧಾನ ಇಲ್ಲದ ಹೃದಯ, ಕಳವಳನ್ನು ತುಂಬಿರುವಂತ ಜೀವಿತದಲ್ಲಿ ಮಕ್ಕಳೇ, ದೇವರ ವಾಕ್ಯ ಹೇಳ್ತತೆ, ನಾನು ನಿನಗೆ ಏನ್ ಮಾಡ್ತಾ ಹೇಳ್ತಾನ? ತಾಯಿ ತನ್ನ ಮಗುವನ್ನ ಸಂತೈಸುವ ಪ್ರಕಾರ ನಾನ್ ನಿಮ್ಮನ್ನ ಸಂತೈಸ್. ಎಷ್ಟು ಒಳ್ಳೆ ಮಾತಲ್ಲ ದೇವರ ಆಲೋಚಿಸ. ದೇವರ ಮಾತ್ರ ಮಾಲ್ಸನ ನೋಡ್ರಿ, ಮಗನನ್ನ ಯಾವ ರೀತಿ ಸಂತೈಸ್ತಾಳೆ ತಾಯಿ ಯಾವಾಗ ಸಹ ನಾವು ಗಮನಿಸ್ಬೇಕು. ಗಮನಿಸಿ ನೋಡ್ರಿ, ಮಕ್ಕಳನ್ನ ಬೇರೆ ಯಾರೆಲ್ಲ ಎಷ್ಟು ಹಠ ಮಾಡಿದ ಸುಧಾರಿಸಿದ್ರು ಕೂಡ ಸುಧಾರಣೆ ಆಗಲ್ಲ. ಎಲ್ಲರಿಗೂ ಕೋಪ ಬರುತ್ತೆ, ಎಲ್ಲರೂ ಹೊಡಿತಾರೆ ಬಡಿತಾರೆ. ಆದ್ರೆ ತಾಯಿ ಹೊಡೆದ್ರು ಕೂಡ ಸಂತೈಸ ತಾಯಿ ಗೊತ್ತಿರ್ತಾನೆ. ಅಲ್ಲೇಲುಯಾ, ಲೇಲುಯಾ. ತಾಯಿ ಮಡ್ಲಲ್ಲಿ ಏನ್ ಮಾಡ್ತಾರೆ ಮಕ್ಕಳು? ಸುಖವಾಗಿ ನಿದ್ದೆ ಮಾಡ್ತಾರೆ, ಗಾಬರಿ ಪಡೋದಿಲ್ಲ, ಭಯ ಪಡೋದಿಲ್ಲ ಅವ್ರು. ಬೇರೆ ಎತ್ಕೊಂಡ್ರೆ ಬೇರೆ ಏನೋ ಮಾಡ್ದೆ ಏನ್ ಮಾಡ್ತಾರ್ರಿ? ಗಾಬರಿ ಪಡ್ತಾರೆ, ಆಮೇಲೆ ಹೋಗುದಿಲ್ಲ, ಸಮಾಧಾನ ಆಗುವುದಿಲ್ಲ. ಅವ್ರಿಗೆ ಗೊತ್ತಿದ್ರೆ ಮಾತ್ರ ಮಕ್ಕಳಷ್ಟೇ. ಆದ್ರೆ ಚೆನ್ನಾಗಿ ಆಲೋಚಿಸಿದ್ರು ಪ್ರೀತಿಯುಳ್ಳ ದೇವ ಜನರೇ, ತಾಯಿಗೆ ತನ್ನನ್ನು ಹೋಲಿಸಿಕೊಂಡು ದೇವರು ಹೇಳ್ತಾನೆ. ಯಾಕೆ ಅಂದ್ರೆ ತಾಯಿ ತಾಯಿನೇ, ತಾಯಿಯ ಸಮಾನ ಯಾರು ಇರಕ್ಲ. ಅಲೆಲುಯಾ, ಅಲೇಲುಯಾ. ಆ ಮಕ್ಕಳು ಅದು ಎಷ್ಟೇ ಬುದ್ಧಿವಂತರಾಗ್ಲಿ, ಎಷ್ಟೇ ಕೆಟ್ಟರಾದ್ರೂ ಕೂಡ ತಾಯಿ ತನ್ನ ಪ್ರೀತಿ ತನ್ನ ಕಳ್ಳಿಂದ ಎತ್ತಿರುವಂತ ಮಕ್ಕಳು ಏನ್ ಮಾಡ್ತಾಳ್ರಿ? ಸಂತೈಸ್ತಾಳೆ. ಅಲೆಲುಯಾ, ಅಲೇಲುಯಾ. ಅದಕ್ಕೋಸ್ಕರನೇ ತಾಯಿ ಏನ್ ಮಾಡ್ತಾಳ್ರಿ? ಸಂತೈಸುವ ಹಾಗೆ ಎಂಬುದಾಗಿ ಯೇಸು ಅಂತ. ಹೌದಾ? ನೋಡ್ರಿ, ಅದನ್ನ ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸ. ನೋಡಿದ? ಯಾಕೆ ಅಂದ್ರೆ ಕೆಳಗಡೆ ಎಲ್ಲ ಹೇಳ್ತೆ, ಯೆರೂಸಲೇಮಲ್ಲಿ ನಿಮಗೆ ದುಃಖ ಶ್ರಮ. ಈ ದುಃಖ ಬಂದಾಗ ಬಹಳ ಜನಕ್ಕೆ ಯಾರನ್ನ ಬರ್ತಲ್ರಿ? ಬಹಳ ಜನ ರೀಲ್ಸ್ ಗೀಲ್ಸ್ ಎಲ್ಲ ಬರ್ತದ್ರಿ, ಏನೆಲ್ಲ ಮಾಡ್ತಾರೆ. ಲಾಸ್ಟ್ ತಾಯಿ ಬಳಿಗೆ ಮತ್ತೆ ತಾಯಿ ಸೆಂಟಿಮೆಂಟ್ ತರ್ತಾರೆ. ಅಲೆಲುಯಾ, ಅಲೇಲುಯಾ. ಆಲೋಚಿಸಿದ ಪ್ರೀತಿಯುಳ್ಳ ದೇವ ಜನರೇ, ನಾನು ಯಾಕೆ ಮಾತನ್ನ ಹೇಳ್ತಂದ್ರೆ ದೇವರ ಸಂತೈಸುವಿಕೆ ಅಷ್ಟು ಬಹಳ ಪ್ರಾಮುಖ್ಯವಾದ. ದೇವರನ್ನ ಸಂತೈಸಿದ್ರೆ, ದೇವರನ್ನ ಸಮಾಧಾನ ಪಡಿಸಿದ್ರೆ, ದೇವರ ನಮಗೆ ಆದರಣೆ ಕೊಡದಿದ್ರೆ ಕೇಳಿದ್ರೆ ಮಕ್ಕಳು ಲೋಕದಲ್ಲಿ ಎಲ್ಲಿ ಸಿಗುದಿಲ್ಲ. ಬೈಬಲ್ ನಾವು ನೋಡುವಾಗ ಲೂಕನ್ ಬರೆಸುವಾರ್ತೆಯಲ್ಲಿ ನಾವು ಬರುವಾಗ ಅಲ್ಲಿ ನಾಯಿ ಎಂಬ ಊರಿಗೆ ಹೋಗ್ತಾ ಇರ್ತಾನೆ ಯೇಸು ಸ್ವಾಮಿ. ನಾಯಿ ಏನಂತ ಊರು, ಯಾವ ಊರದು? ಊರ ಹೆಸರು ನಾಯಿ. ಮತ್ತೆ ನಾಯಿ ಅನ್ಕೊಂಡ್ ಊರ ಹೆಸರು ಏನದು? ನಾಯಿ ಏನಂತ ಊರು. ಈ ನಾಯಿ ಏನಂತ ಊರಿಗೆ ಈ ಜೀವ ಸ್ವರೂಪನಾದ ದೇವರು ಒಳಗಡೆ ಇಂಟ್ರೆಸ್ಟ್ ಕೊಡ್ತಾ ಇದ್ರೆ ಆ ಊರಿಂದ ಹೊರಗಡೆ ಏನ್ ಬರ್ತೇವ್ರಿ? ಮರಣ ಬರ್ತಾ ಇದೆ. ಒಬ್ಬ ಯೌವನಸ್ಥ ಮಗನು ತಂದೆ ಇಲ್ಲ, ಒಬ್ಬನೇ ಒಬ್ಬ ಮಗನು, ತಾಯಿ ಚೆನ್ನಾಗಿ ಸಾಕಿದಾಳೆ, ಯವ್ವನ ಮಗನು. ಆದ್ರೆ ಏನದಲ್ರಿ, ತೀರೋಗಿದ್ದಾನೆ. ಊರವರೆಲ್ಲರೂ ಸಂತೈಸ್ತಾ ಇದಾರೆ, ಆದರಿಸ್ತಾ ಇದಾರೆ, ದುಃಖ ಶಮನ ಮಾಡ್ಕೊಂತ ಹೇಳ್ತಾರೆ. ಇರ್ಲಮ್ಮ ಸಂತೈಸ್ಕೋ, ಇರ್ಲಮ್ಮ ಏ ಧೈರ್ಯ ತಂದುಕೋ, ಧೈರ್ಯ ತಂದುಕೋ, ಧೈರ್ಯ ತಂದುಕೋ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಮಕ್ಳೇ. ಆದ್ರೆ ಯಾರು ಎಷ್ಟೇ ಶಮನ ಮಾಡ್ಸಕ್ ಹೋದ್ರು, ಎಷ್ಟೇ ಅವನ ಉಪಶಮನ ಮಾಡ್ಸಕ್ ಹೋದ್ರು, ಯಾರ ಕೈಲಾಗ್ಲಿಲ್ಲ ಮಕ್ಳೇ. ಆಯಮ್ಮನ ದುಃಖ ಯಾಕೆ ಗೊತ್ತಾ ಅಷ್ಟ ಅಳ್ತಾಳೆ? ಗಂಡನ ಕಳ್ಕೊಂಡಿದ್ದಾಳೆ, ಇದ್ದ ಒಬ್ಬ ಮಗ, ಕೈ ಬಂದ ಮಗ, ಯವ್ವನಸ್ಥನು. ಆದ್ರೆ ಏನಲ್ರಿ, ಇನ್ನೇನೋ ಆಯಮ್ಮನ ಪೋಷಿಸಿ ಒಳ್ಳೆ ಚೆನ್ನಾಗಿ ಬೆಳೆಯುವಂತ ವ್ಯಕ್ತಿ, ಮುಂದೆ ಬಾಳಿ ಬದುಕುವಂತ ವ್ಯಕ್ತಿ. ಆದ್ರೆ ಏನಾಯ್ತು? ಮರಣ ಅನುಭವಿಸಿದ. ಮರಣ ಅನುಭವಿಸಿದ್ರೆ ಆ ನೋವನ್ನ ಆಯಮ್ಮ ಬಿಕ್ಕಿ ಬಿಕ್ಕಿ ಅಳ್ತಾ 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 ಇದ್ರೆ ಊರಿಂದ ಹೊರಗಡೆ ಏನ್ ಹೊತ್ಕೊಂಡ್ ಬರ್ತಾರೆ? ಆ ಶವವನ್ನ, ಅಂದ್ರೆ ಮರಣ ವಾರ್ತೆಯನ್ನು ಹೊತ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ಆದ್ರೆ ಯೇಸು ಸ್ವಾಮಿ ಏನ್ ಮಾಡಿದ್ರಿ? ಜೀವ ಸ್ವರೂಪನಾದ ಯೇಸು ಸ್ವಾಮಿ ಊರಿಗೆ ಎಂಟ್ರೆನ್ಸ್ ಅಂದ್ರೆ ಒಳಗಡೆ ಹೋಗ್ಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾನೆ. ಪ್ರಾರಂಭಿಸ್ತಿರುವಾಗ ಯೇಸು ಸ್ವಾಮಿ ನೋಡಿದನು. ಆ ವಚನಗಳು ನೀವು ಓದ್ಬೋದು ದೇವ್ರ ಮಕ್ಕಳೇ. ಯೇಸು ಸ್ವಾಮಿ ಏನ್ ಮಾಡಿದ್ರಿ? ಹೋದ. ಆ ಚಟ್ಟ ಅವ್ರನ್ನ ಸಮಾಧಾನ ಪಡಿಸಿದ ಹಿರಿಯರು, ಆ ಊರಿನವರು, ಹೆಣ್ಮಕ್ಳು, ಪ್ರತಿಯೊಬ್ಬರು ಸಮಾಧಾನ ಪಡಿಸ ಸಮಾಧಾನ ಆಗದ ಸ್ಥಿತಿಲಿರುವಾಗ ಆ ವ್ಯಕ್ತಿನ ಹೊತ್ಕೊಂಡು ಬರ್ತಾ ಇರುವಾಗ ಯೇಸು ಸ್ವಾಮಿ ಏನ್ ಮಾಡಿದನು? ಆ ಚಟ್ಟದ ಹತ್ರ ಹೋದನು. ಅಂದ್ರೆ ಆ ಶವದ ಹತ್ರ, ಆ ಯೌವನಸ್ಥನ್ನ ಹೊತ್ತುಕೊಂಡು ಬರ್ತಾನೆ, ನಾಲ್ಕು ಜನ ಹೊತ್ಕೊಂಡು ಬರ್ತಾನೆ ಅಂತ ಆ ಚಟ್ಟದ ಹತ್ರ ಹೋದ್ಮೇಲೆ ನಿಲ್ಲಿಸಿದೆ ಅಂದನು. ಕೇಳ್ರಿ ಪ್ರಿಯರೇ, ಯೇಸು ಸ್ವಾಮಿ ನಿಲ್ಲಿಸಿದ ಅಂದನು. ನಿಲ್ಲಿಸಿದ ಆ ಯವನಸ್ಥನ ಮಾಡಿದ್ರೆ, ಎದ್ದೇಳು ಯವನಸ್ಥನ ಅಂದನು. ಯೇಸು ಸ್ವಾಮಿ ಎತ್ಕೊಂಡು ಬಂದ ಏನ್ ಮಾಡ್ರಿ? ಅವನ್ನ ಎಬ್ಬಿಸಿ ಅವ್ರ ತಾಯಿ ಕೊಟ್ಟು ಹೇಳಿದನು, ಅಮ್ಮ ಅಳಬೇಡ ಅಂದನು. ಹಲಲುಯ. ಅಲೇ ಅವನ ಅಳುವನ್ನ ಏನ್ ಮಾಡಿದ್ರಿ? ನಿಲ್ಲಿಸಿ ನಾಟ್ಯವಾಗಿ ಹಬ್ಬವಾಗಿ ಮಾರ್ಪಡಿಸಿ ಚಪ್ಪಳ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ದೇವರು ತನ್ನ ತಾಯಿಯೇ ಸಂತೈಸುವಾಗೆ ನಮ್ಮನ್ನ ಸಂತೈಸುತ್ತಾನೆ. ನಮ್ಮ ದುಃಖಗಳನ್ನ ದೇವರು ಶಮನ ಪಡಿಸ್ತಾನೆ. ಅಷ್ಟು ಮಾತ್ರ ಹೇಳಿ ದೇವರು ಸುಮ್ಮನೆ ಆಗ್ತಾ ಇದ್ದಾರೆ ಮಕ್ಳು. ಏನಂತಂದ್ರಿ ಆ ವಾಕ್ಯ ಆಲೋಚಿಸೋಣ. ಯೆರೂಸಲೇಮಿನಲ್ಲಿ ಅಂದ್ರೆ ಅರ್ಥದ ದೇವರ ಆಲಯ. ಯೆರೂಸಲೇಮ್ ಅಂದ್ರೆ ಏನರ್ಥ? ದೇವರ ಆಲಯ, ದೇವರ ಸನ್ನಿಧಾನ. ನೀನೇ ಒಂದು ಯೆರೂಸಲೇಮ್, ಆತ್ಮ ಯೆರೂಸಲೇಮ್, ದೇವರ ಮಂದಿರವೇ ಯೆರೂಸಲೇಮ್. ಹಲ್ಲೆಲೂಯಾ. ಈ ಯೆರೂಸಲೇಮಿನಲ್ಲೇ ದೇವರು ಏನ್ ಮಾಡ್ತಾನೆ ಹೇಳಿದ್ರೆ ಮಕ್ಕಳೇ, ಶಮನ ಪಡಿಸ್ತಾನೆ. ಅದಕ್ಕೋಸ್ಕರ ದೇವರ ಆಲಯಕ್ಕೆ ನೀವು ಯಾವಾಗ್ಲೂ ಬರೋದನ್ನ ಅಭ್ಯಾಸಿಸ್ಬೇಕು. ಪ್ರತಿ ವಾರ ಸಭೆಯಲ್ಲಿ ನೀನು ಪ್ರಾರ್ಥಿಸೋದನ್ನ ಅಭ್ಯಾಸಿಸ್ಬೇಕು. ಪ್ರತಿದಿನ ನೀನು ಪ್ರಾರ್ಥಿಸ್ತಾ ಇರ್ಬೇಕು ನಿನ್ನ ಮನೆಯಲ್ಲಿ. ನೀನ್ ಯಾವಾಗ ನಿನ್ನ ಮನೆಯಲ್ಲಿ ಸಮಾಧಾನ ಬರುತ್ತೆ, ಆದರಣೆ ಬರುತ್ತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ವಾಕ್ಯ ಚೆನ್ನಾಗಿ ಮಕ್ಕಳೇ, ದೇವರ ಯೆರೂಸಲೇಮಿನಲ್ಲಿ ದುಃಖವನ್ನ ಶಮನಪಡಿಸುವನು, ನೀವು ಇದನ್ನ ಕಣ್ಣಾರೆ ನೋಡ್ದ ಕಾಣ್ತದೆ ಮಕ್ಕಳೇ. ಹೌದಾ? ಬೈಬಲ್ ಅನ್ನು ಚೆನ್ನಾಗಿ ಗಮನಿಸುವಾಗ, ಬೈಬಲ್ ಚೆನ್ನಾಗಿ ಗಮನಿಸಿದ ಮಕ್ಕಳೇ, ಸಾರಾ ಬಾಧಿಸಿ ದುಃಖಪಡಿಸಿ ಅವನ ಹೊರಗಡೆ ಹಾಕಿದಾಗ ಆಗರು ಅಬ್ರಹಾಮನ ಒಂದು ತಿಥಿಯಲ್ಲಿ ನೀರನ್ನ ಬುತ್ತಿ ಕಟ್ಟಿ ಕಳಿಸ್ರೆ, ಕಳಿಸಿದ ಮೇಲೆ ದೇವ್ರ ಮಕ್ಕಳು ಅದೆಲ್ಲ ಖಾಲಿ ಆಯ್ತು. ಆಗರ್ ತನ್ನ ಮಗುವನ್ನ ಏನ್ ಮಾಡ್ದಳ್ರಿ? ತನ್ನ ಮಗು ಅಳುವುದನ್ನ ಸಾಯುವುದನ್ನ ನೋಡ್ಲಾರ್ದೆ ನೀರೆಲ್ಲ ಖಾಲಿ ಆಗಿಲ್ಲದ್ಮೇಲೆ ದೂರ ಒಂದು ಬಿಲ್ಲೆಸಷ್ಟು ದೂರ ಮಗನನ್ನ ಹಾಕಿ ಆಕೆ ಕೂಡ ಏನ್ ಮಾಡ್ತಾಳೆ? ಅಳೋದಕ್ಕೆ ಸ್ಟಾರ್ಟ್ ಮಾಡುದು. ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ, ಅಳ್ತಿದ್ದಾಳೆ. ಆ ಕಣ್ಣೀರನ್ನು ನೋಡಿ, ಆ ದುಃಖವನ್ನ ನೋಡಿ, ಮಗುವನ್ನ ಸಾಯುವುದನ್ನ ನೋಡ್ಲಾರ್ದೆ ದುಃಖ ಪಡ್ತಾ ಇರುವಾಗ ಆ ದುಃಖಕ್ಕೆ ದೇವ್ರ ಮಕ್ಕಳೇ ಕೇಳ್ರಿ, ಪರಲೋಕದ ದೇವದೂತನೇ ಬಂದು ಏನ್ ಹೇಳಿದನು? ಮಗಳೇ ಅಳಬೇಡ ಅಂತ. ಆಮೇನ್, ಹಲ್ಲೆಲೂಯಾ. ಅಳಬೇಡ, ಮಗುವನ್ನ ಕೈ ಬಿಡಬೇಡ. ಹೇಳಿ ಏನ್ ಮಾಡ? ಮಗುವನ್ನ ಕೈ ಬಿಡಬೇಡ, ಈ ಮಗು ಇದ್ದ ಸ್ಥಳದಲ್ಲೇ ಬಾವಿ ಇದೆ ಅಂತೇಳಿ ಯೇಸು ಸ್ವಾಮಿ ಕಣ್ಣು ತೆರೆದ. ಅಷ್ಟು ತನಕ ಆ ಸೂರಿನಲ್ಲಿ ಅರಣ್ಯದಲ್ಲಿ ತಿರುಗ್ತಾ ಇದ್ದಾಳೆ, ಬಾವಿ ಕಾಣಲಿಲ್ಲ ಎಮ್ಗ. ಯಾವಾಗಾದ್ರೆ ಆ ದುಃಖಕ್ಕೆ ಮಿತಿ ಇಲ್ಲದೆ ಸೋತು ಹೋಗಿ ಸೊರಗಿ ಹೋಗಿರುವ ದೇವ್ರ ಮಕ್ಕಳೇ, ಆ ಕಣ್ಣೀರು ಪ್ರವಾಹವಾಗಿ ಬರ್ತಾ ಇರುವಾಗ ದೇವರು ಆಕೆ ಕಣ್ಣನ್ನ ತೆರೆದನು. ಅದ್ ಕೇಳ್ರಿ, ಅದ್ಭುತ ನಡೀತು ದೇವ್ರ ಮಕ್ಕಳು. ಏನ್ ನಡೀತಲ್ರಿ? ಅದ್ಭುತ ನಡೀತು. ಅದಕ್ಕೋಸ್ಕರ ದೇವರ ಸಂತೈಸ ಹೆಂಗಂತ ಬಂದ್ರೆ ಅದ್ಭುತಗಳಿಂದ ಕೂಡಿರ್ತತೆ, ಅದಕ್ಕೆ ಪ್ರತಿಫಲದಿಂದ ಕೂಡಿರ್ತತೆ. ಮನುಷ್ಯರ ಸಂತೈಸಿದ್ರೆ ಹೆಂಗಿರ್ತಲ್ರಿ? ಹೆಂಗಿರ್ತಲ್ರಿ? ಬಾಜ ಮಾತಾಡ್ತಾರ, ಇಲ್ಲಿ ಬಿಡಮ್ಮ, ಓದ ಓದ ಸುಧರ್ ಸುಧರ್ಸ್ ಏನ್ ಮಾಡು, ಇವತ್ತು ಅವರು ನಾಳೆ ನಾವು ಹಿಂಗ್ ಸಂತೈಸ್ತೀವಿ ನಾವು ಅಲ್ಲ. ಇಲ್ಲಿ ಬಿಡಮ್ಮ, ಇನ್ನು ಕಷ್ಟ ಬರಲಿ ಯಾರಿಗೆ ಬರ್ತಾವ, ಮನುಷ್ಯರು ಬರಲಿ ಯಾರಿಗೆ ಬರ್ತಾವ, ಮರಕ್ ಬರ್ತಾವ. ನಾವ್ ಹಿಂಗೆ ಏನ್ ಮಾಡ್ತೀವಿ? ಸುಧಾರಣೆ ಕಲ್ಸ್ಕೊಡ್ತೀವಿ. ಆದ್ರೆ ದೇವರ ಆದರಣೆ ಹೆಂಗಿರ್ತದೆ ಮಕ್ಕಳೇ? ಅದಕ್ಕೆ ಪ್ರತಿಫಲ ಇರ್ತದೆ, ಅದನ್ನ ಕಣ್ಣಾರೆ ಕಾಣ್ತೇವೆ, ಅದನ್ನ ನೀನು ಅನುಭವಿಸ್ತೀಯ. ಇದು ದೇವರ ಮಾತು. ಚಪಲ ದೇವರ ಗಣಪಡಿಸೋಣ. ಆಮೆನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ವಾಕ್ಯ ಎಂದದೆ ಓದೋಣ ಮತ್ತೊಂದ್ಸರಿ ಓದೋಣ. ಯೆಶಾಯ 66ನೇ ಪ್ರಕಾರ
ತಾಯಿ ಮಗಳನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು.
ಸಂತೈಸುವೆನು.
ಯೆರೂಸಲೇಮಿನಲ್ಲಿ ನಿಮಗೆ ದುಃಖ ಶಮನವಾಗುವುದು, ಶಮನವಾಗುವುದು.
ನೋಡ್ದ, ಯೆರೂಸಲೇಮಿನಲ್ಲಿಯೇ ನಿಮಗೆ ದುಃಖವು ಸಮಾನವಾಗುವುದು, ನೀವು ಇದನ್ನು ಕಣ್ಣಾರೆ ಕಾಣುವಿರಿ.
ನೀವು ಇದನ್ನು ಕಣ್ಣಾರೆ ಕಾಣುವಿರಿ. ನಿಮ್ಮ ಹೃದಯ ಉಲ್ಲಾಸಿಸುವುದು.
ನೋಡ್ದ, ದೇವರ ಉಲ್ಲಾಸ ಮಾಡ್ತದೆ ಮಕ್ಕಳು, ನಿಮ್ಮ ಹೃದಯ ಉಲ್ಲಾಸಿಸುವುದು.
ನಿಮ್ಮ ಎಲುಬುಗಳು ಹಸಿ ಹುಲ್ಲಿನಂತೆ ರಸವತ್ತಾಗುವುದು.
ನೋಡ್ದ, ಎಲುಬುಗಳಿಗೆ ಕೇಳ್ರಿ ಕೇಳ್ರಿ, ಹೃದಯದಲ್ಲಿ ಉಲ್ಲಾಸ ಇರುವಾಗ ಆರೋಗ್ಯ ಸ್ಟಾರ್ಟ್ ಆಗ್ತತೆ, ದುಃಖ ಇರುವಾಗ ರೋಗಗಳು ಸ್ಟಾರ್ಟ್ ಆಗ್ತಾವ. ಅದಕ್ಕೋಸ್ಕರ ದೇವರ ಹೃದಯದಲ್ಲಿ ಏನ್ ಹಾಕಕ್ ಇಷ್ಟಪಡ್ತಾನ?
ಹಸಿ ಹುಲ್ಲಿನಂತೆ ರಸವತ್ತಾಗುವುದು.
ಯಾವಾಗ್ಲೂ ಉಲ್ಲಾಸ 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 ಇರ್ಬೇಕು. ದೇವ್ರ ಮಕ್ಕಳು ಯಾವಾಗ ಸಂತೋಷವಾಗಿರ್ಬೇಕು ಹೇಳ್ರಿ. ಅದಕ್ಕೋಸ್ಕರ ಪೌಲ್ ಹೇಳ್ತಾನೆ ಫಿಲಿಪ್ಪಿ 4:4 ದೇವ್ರ ಮಕ್ಕಳೇ ಸಂತೋಷ ಪಡ್ರಿ, ತಿರುಗಿ ಹೇಳ್ತೇನೆ ನಿಮಗೆ, ಸಂತೋಷ ಪಡ್ರಿ ಅಂತ ಹೇಳ್ತಾನೆ ಮಕ್ಕಳೇ. ಅದಕ್ಕೋಸ್ಕರ ಸಂತೋಷವು ದೇವರ ಮಕ್ಕಳ ಒಂದು ಆಸ್ತಿ ಇದ್ದಾಗ ಯಾವಾಗ್ಲೂ ನಾವು ಸಂತೋಷ ಪಡ್ಬೇಕು. ಅದಕ್ಕೋಸ್ಕರ ಜ್ಞಾನೋಕ್ತಿ ಪುಸ್ತಕದಲ್ಲಿ ವಾಕ್ಯ ಹೇಳುತ್ತೆ, ಹರ್ಷ ಹೃದಯವು ಒಳ್ಳೆಯ, ಹೇಳ್ರಿ ಹೇಳ್ರಿ, ಹರ್ಷ ಹೃದಯವು ಒಳ್ಳೆಯ ಔಷಧ ಅದು. ಅದಕ್ಕೋಸ್ಕರ ಯಾವಾಗ್ಲೂ ನಗ್ತಾ ಇರ್ಬೇಕು. ದೇವ್ರ ಮಕ್ಕಳು ಯಾವಾಗ್ಲೂ ಸಂತೋಷ ಪಡ್ಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಪ್ರಿಯರೇ, ದೇವರ ಹೆಂಗ್ ಸಂತೈಸ್ತಾನಂತೆ? ತಾಯಿ ಮಕ್ಕಳನ್ನ ಸಂತೈಸಿ ನಮ್ಮ ಮೊದಲು ನಮ್ಮ ಹೃದಯ ಏನಾಗ್ತಂತೆ? ದುಃಖವನ್ನ ಶಮನ ಮಾಡಿದ್ಮೇಲೆ ನಮ್ಮ ಹೃದಯ ಏನಂತೆ? ಉಲ್ಲಾಸವಾಗ್ತಾನೆ. ಉಲ್ಲಾಸವಾಗಿದ ದೇವರು ನಮ್ಮ ಎಲುಬುಗಳನ್ನ ಹಸಿ ಹುಲ್ಲಿನಂತೆ ರಸವತ್ತಾಗಿ ಮಾಡ್ತಾನೆ. ಅದ ಏನ್ ಮಾಡ್ತಾನೆ? ನಮ್ಮ ಎಲುಬುಗಳನ್ನ ರಸವತ್ ಎಲುಬುಗಳನ್ನ ಸ್ಟ್ರಾಂಗ್ ಮಾಡ್ತಾನೆ. ಇವತ್ತು ಬೋನ್ ಸ್ಟ್ರಾಂಗ್ಸ್ಗೆ ಎಷ್ಟೆಲ್ಲ ಪ್ರಾಡಕ್ಟ್ ಬಂದ ಗೊತ್ತಾ? ಬಹಳಷ್ಟು ಪ್ರಾಡಕ್ಟ್ ಬಂದವ, ಬಹಳಷ್ಟು ವಿಟಮಿನ್ಸ್ಗಳ ಅವಿ ಇವಕ್ಕೆಲ್ಲ ಹೇಳ್ತಾ ಇರ್ತಾರೆ. ಕೇಳಿದ ಮಕ್ಕಳೇ, ನಮ್ಮ ಎಲುಬುಗಳಿಗೆ ದೇವರೇ ಮಾಡ್ದಂತೆ ಹಸಿ ಹುಲ್ಲು ರಸವತ್ತಾಗಿ ಶಕ್ತಿಗೊಳಿಸಂತೆ, ಪುಷ್ಟಿಗೊಳಿಸ್ತಾನಂತೆ. ಅದಕ್ಕೋಸ್ಕರ ದೇವರನ್ನ ಪುಷ್ಟಿಗೊಳಿಸ್ಬೇಕ. ನಾವೇನ್ ಮಾಡಕಲ್ರಿ? ನಾವೇನ್ ಮಾಡಕಲ್ರಿ? ದೇವರ ಆಲಯದಲ್ಲಿ ನಮ್ಮನ್ನು ಸಮಾನಪಡಿಸುವಾಗ ದೇವರ ಸಂತೈಸಿಕೆ ನಾವ್ ಎದುರು ನೋಡ್ಬೇಕು, ದೇವರ ವಾಕ್ಯವನ್ನ ನಾವ್ ಎದುರು ನೋಡ್ಬೇಕು, ದೇವರ ಪಾದವನ್ನು ಹಿಡ್ಕೊಳ್ಕೊಳ್ಬೇಕು. ಅವಾಗ ದೇವರ ಸಂತೈಸಿಕೆ ನನ್ನ ನಿನ್ನ ಮೇಲೆ ಬರುತ್ತದೆ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಮಕ್ಕಳೇ ಒಂದು ವಾಕ್ಯ ಹತ್ರ ಬರೀದೆ ಮಕ್ಕಳೇ, ಫಿಲಿಪ್ಪಿ ಪುಸ್ತಕನ ಬರೋಣ, ಸಾರಿ, ಕೊರಿಂಥ ಬರೆದ ಪುಸ್ತಕನ ಬರೋಣ. ಎರಡನೇ ಕೊರಿಂಥ ಬರೆದ ಪತ್ರಿಕೆ ಎರಡನೇ ಕೊರಿಂಥ ಬರೆದ ಪತ್ರಿಕೆ 1ನೇ ಅಧ್ಯಾಯ 9ರ ವಚನ ಓದೋಣ.
ಮರಣವಾಗುತ್ತದೆಂಬ
9ನೇ ವಚನ ಓದೋಣ. ಮರಣವಾಗುತ್ತದೆ ಎಂಬ ನಿಶ್ಚಯವು ನಮ್ಮೊಳಗೆ ಉಂಟಾಯಿತು.
ನಮ್ಮೊಳಗೆ ಉಂಟಾಯಿತು. ನಾವು ನಮ್ಮ ಮೇಲೆ ಭರವಸೆ
ಕೇಳ್ರಿ, ನೋಡ್ರಿ, ಪೌಲನಿಗೆ ಆಲ್ರೆಡಿ ಹೇಳ್ತಾನೆ, ಮರಣ ಉಂಟಾಗ್ತಂತೇಳಿ ಆಲ್ರೆಡಿ ನಮಗೆ ಏನಾಯ್ತಂತೆ ನೋಡ್ರಿ, ನಿಶ್ಚಯ ಗ್ಯಾರಂಟಿ ಆಯ್ತು.
ನಾವು ನಮ್ಮ ಮೇಲೆ
ನೋಡ್ದೆ, ನಾವು ನಮ್ಮ ಮೇಲೆ ಭರವಸೆ ಬಿಟ್ಟುಕೊಳ್ಳದೆ ನೋಡ್ದ ಸತ್ತವರನ್ನು ಎಬ್ಬಿಸುವ ದೇವರ ಮೇಲೆಯೇ ನೋಡ್ದ ಭರವಸೆ ಇಡುವವರಾಗಬೇಕೆಂಬುದಾಗಿಯೇ ಈಗ ಆಯಿತು.
ಭರವಸೆ ಇಟ್ಟುಕೊಳ್ಳದೆ ಸತ್ತವರನ್ನು ಎಬ್ಬಿಸುವ ದೇವರ ಮೇಲೆ ಭರವಸೆ ಇಡುವವರಾಗಬೇಕು. ಆತ ನಮ್ಮನ್ನು
ನೋಡ್ದ ದೇವ್ರ ಮಕ್ಕಳೇ, ಆತನು ನಮ್ಮನ್ನು ಎಂಥ ಭಯಂಕರ ಮರಣದಿಂದ ತಪ್ಪಿಸಿದನು, ಮುಂದೆಯೂ ತಪ್ಪಿಸುವನು.
ಮರಣದಿಂದ ಮುಂದೆಯೂ ತಪ್ಪಿಸುವನು. ನೀವು ನಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿ
ನೋಡಿದ, ನೀವು ನಮಗೋಸ್ಕರ ನೋಡಿದ ಪ್ರಾರ್ಥನೆ ಮಾಡುವವರಾಗಿ ಸಹಕಾರಿಗಳಾಗಿರುವುದರಿಂದ ನೋಡಿದ ಆತನು ಇನ್ನೂ ಮೇಲೆಯೂ ತಪ್ಪಿಸುವನೆಂದು ಆತನಲ್ಲಿ ನಿರೀಕ್ಷೆ ಇಟ್ಟವರಾಗಿದ್ದೇವೆ.
ಸಹಕಾರಿಗಳಾಗಿರುವುದರಿಂದ ಆತನು ಇನ್ನು ಮೇಲೆಯೂ ತಪ್ಪಿಸುವನೆಂದು ಆತನ ಹೀಗೆ ಅನೇಕರ ವಿಜ್ಞಾಪನೆಗಳಿಂದ
ಹೀಗೆ ಅನೇಕರ ವಿಜ್ಞಾಪನೆ ನನಗೆ ದೊರಕುವ ಉಪಕಾರಕ್ಕಾಗಿ ಅಂದ್ರೆ ನಿಮ್ಮ ನಿಮಿತ್ತ ದೇವರಿಗೆ ಕೃತಜ್ಞತಾ ಸ್ತುತಿ ಉಂಟಾಗ.
ಉಪಕಾರಕ್ಕಾಗಿ ಅನೇಕರಿಂದ ಕೃತಜ್ಞತಾಸ್ತುತಿ
ಯಾಕೆ ನಾನು ಈ ವಾಕ್ಯ ಅಂತ ಕೇಳಿ, ದೇವರು ನಮ್ಮ ಸಂತೈಸುವ ಹೆಂಗ್ ಸಂತೈಸ ಅಂದ್ರೆ, ಮರಣ ಕೂಡ ನಮಗೆ ಅಂದ್ರೆ ನಿಶ್ಚಯ ಅಂತ ಗ್ಯಾರಂಟಿ ಕನ್ಫರ್ಮ್ ಆದ ಅವ್ರೇಮಂತೆ ಸತ್ತವರನ್ನ ಎಬ್ಬಿಸುವ ಆತನ ಮೇಲೆ ನಾವು ಭರವಸೆ ಇಡಬೇಕಂತ ಹೇಳಿ ಈಗ ಆಗ್ತಂತೆ. ಅಲ್ಲಲೂಯ. ಕೆಲವು ಸಾರಿ ದೇವರ ಅನುಮತಿಸಿದಾಗ ಅದು ನಾವೇನ್ ಮಾಡುದು, ಅಯ್ಯೋ ದುಃಖ ಬಂದ್ಬಿಡ್ತಲ್ಲ, ಅಯ್ಯೋ ಕಷ್ಟ ಬಂದ್ಬಿಡ್ತಲ್ಲ, ಅಯ್ಯೋ ಶ್ರಮೆ ಬಂದ್ಬಿಡ್ತಲ್ಲ, ಅಯ್ಯೋ ನಿಂದೆ ಬಂದ್ಬಿಡ್ತಲ್ಲ, ಅಯ್ಯೋ ಇದಾಗ್ಬಿಡ್ತಲ್ಲ, ನಾವು ಅಲ್ಲಿ ಹೋಗ್ಬೇಡ. ದೇವ್ರ ಮೇಲೆ ಭರವಸೆ ಉಳ್ಳವರಾಗಿರ್ಬೇಕಂತೆ, ದೇವರದನ್ನ ತಪ್ಪಿಸ್ತಾನಂತೆ. ಆಮೇನ್. ಅಲ್ಲೆಲೂಯಾ, ಅಲ್ಲೇಲೂಯಾ. ಅದಕ್ಕೋಸ್ಕರ ದೇವರ ಏನಂತೆ, ಮರಣ ಎಂತ ಭಯಂಕರ ಮರಣ ತಪ್ಪಿಸಿದನು, ಮತ್ತೆ ಮುಂದೆ ಕೂಡ ತಪ್ಪಿಸುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಅದಕ್ಕೆ ಇನ್ನೊಂದು ಸರಿ ಇನ್ನೊಂದು ವಚನ ಹತ್ರ ಓದಿದ ಮಕ್ಕಳ, ಮೂರನೇ ವಚನ, ನಾಲ್ಕು ಮೂರನೇ ವಚನ ಓದೋಣ. ಅದೇ ಎರಡನೇ ಕೊರಿಂಥ ಬರೆದ ಪತ್ರಿಕೆ 1ನೇ ಅಧ್ಯಾಯ ಎರಡನೇ ವಚನ ಓದೋಣ.
ನಮ್ಮ ಕರ್ತನಾದ ಯೇಸು
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ.
ತಂದೆಯು ಆಗಿರುವಾತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯು
ನೋಡಿದ, ಆತನು ಕನಿಕರವುಳ್ಳ ತಂದೆ. ದೇವ್ರ ಮಕ್ಕಳ ಗೊತ್ತಾಗ್ಬೇಕು ನಮಗೆ. ನಾವಲ್ಲಿ ಏನ್ ನೋಡಿದ್ವಿ? ತಾಯಿ ನೋಡಿದ್ವಲ್ಲ, ಯೆಶಾಯ 66ನ 13 ವಚನದಲ್ಲಿ ತಾಯಿ ನೋಡಿದ್ವಿ. ಇಲ್ಲಿ ಹೇಳ್ತಾನೆ ತಂದೆ ಹೇಳ್ತಾನೆ. ತಾಯಿ ಯಾವ ರೀತಿ ಸಂತೈಸ್ತಾಳೋ, ತಂದೆ ಯಾವ ರೀತಿ ಕನಿಕರಿಸ್ತಾನೋ, ನಮ್ಮ ದೇವರು ಕನಿಕರಿಸುವವನಾಗಿದ್ದಾನೆ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಕನಿಕರವುಳ್ಳ ತಂದೆಯು ನೋಡ್ದಾ?
ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು
ಬಾಬಾ ಬಾಬಾ, ಈ ಮಾತನ್ನ ಟಿಕ್ ಮಾಡ್ಕೊಳ್ತಾರೆ ಮಕ್ಳೇ. ಹೆಂಗಂತೆ?
ಸಕಲ
ಸಕಲ ವಿಧವಾಗಿ ಸಂತೈಸುವ ದೇವರಾಗಿದ್ದು.
ಸಂತೈಸುವ ನಮಗೆ ಸಂಭವಿಸುವ
ಬಾ ಒಂದ್ ನಿಮಿಷ ನೋಡಿ ಏನಂತಂದ್ರ, ಸಕಲ ವಿಧವಾಗಿ ಎಲ್ಲಾ ವಿಷಯಗಳಲ್ಲಿ ನೀ ದೇವರ ಮೇಲೆ ಆತುಕೋ, ದೇವರ ಮೇಲೆ ಭರವಸೆಯುಳ್ಳವನಾಗು. ಮರಣ ಪರಿಸ್ಥಿತಿಗಳನ್ನು ನೋಡಿ ನೀನು ಕಂಗಾಲಾಗ್ಬೇಡ. ಪರಿಸ್ಥಿತಿಗಳನ್ನು ನೋಡಿ ನೀನು ಏನೋ ಮಾಡ್ಕೊಳಕ್ಕೆ ನೀನು ತೀರ್ಮಾನ ಮಾಡ್ಕೊಳಕ್ ಹೋಗ್ಬೇಡ. ದೇವರ ವಾಕ್ಯ ಮೇಲೆ ಆತುಕೋ, ದೇವರ ಮೇಲೆ ಆತುಕೋ ದೇವರ ಮಕ್ಕಳೇ. ಅದಕ್ಕೋಸ್ಕರ ಆಮೋಸ್ ಬರೆದ ಪುಸ್ತಕದಲ್ಲಿ ವಾಕ್ಯ ಹೇಳುತ್ತೆ, ಆಮೋಸ್ ಬರೆದ ಪುಸ್ತಕದಲ್ಲಿ ಮಕ್ಕಳೇ, ನೀವು ದೇವರನ್ನೇ ಆಶ್ರಯಿಸ್ಕೊಡ್ರಿ, ನೀವು ದೇವರನ್ನೇ ಆಶ್ರಯಿಸ್ಕೊಡ್ರಿ, ನೀವು ಬದುಕುವಿರಿ ಅಂತ ವಾಕ್ಯ ಹೇಳ್ತಾನೆ. ಆಮೇನ್, ಹಲ್ಲೆಲೂಯಾ. ಒಂದೇ ಅಧ್ಯಾಯದಲ್ಲಿ ದೇವ್ರ ಮಕ್ಕಳೇ ಈ ಪದಗಳು ನಾಲ್ಕೈದು ಸರಿ ಬರ್ತದೆ ದೇವ್ರ ಮಕ್ಕಳೇ. ಯಾಕೆ ಗೊತ್ತಾ? ದೇವರನ್ನ ಆಶ್ರಯಿಸ್ಕೊಡ್ರಿ, ದೇವರನ್ನ ಆಶ್ರಯಿಸ್ಕೊಡ್ರಿ, ದೇವರ ಆಶ್ರಯಿಸ್ಕೊಡ್ರಿ, ದೇವರ ಆಶ್ರಯಿಸ್ಕೊಡ್ರಿ, ಬದುಕಿರಿ ಅಂತ ಹೇಳ್ತಾ ಮತ್ತ. ಆಮೇನ್, ಹಲ್ಲೆಲೂಯಾ. ದೇವರನ್ನ ಆಶ್ರಯಿಸಿಕೊಂಡವ್ರು ಎಲ್ಲಿ ನಷ್ಟ ಹೊಂದಿದಾರೆ? ಎಲ್ಲ ಇದೆಯಾ ಚರಿತ್ರೆಯಲ್ಲಿ? ಇಲ್ಲ ದೇವ್ರ ಮಕ್ಕಳು. ಅದಕ್ಕೋಸ್ಕರ ವಾಕ್ಯ ಹೇಳ್ತೆ, ಆ ಸಕಲ ವಿಧವಾಗಿ ಸಂತೈಸುವ ದೇವರಾಗಿದ್ದು ನಮಗೆ ಸಂಭವಿಸುವ ಎಲ್ಲಾ ಸಂಕಟಗಳಂತ ನೋಡಿದ, ಮನುಷ್ಯನ ಮೇಲೆ ಸಂಕಟ ಬರ್ತಾ ಇಲ್ಲ, ದುಃಖಗಳು ಬರ್ತದೇ ಇಲ್ಲ.
ನಮಗೆ
ಆಗ ವಾಕ್ಯ ಹೇಳ್ತೆ, ಸಂಕಟಗಳು, ಎಲ್ಲಾ ಸಂಕಟಗಳು ನಮ್ಮನ್ನು ಸಂತೈಸುತ್ತಾನೆ.
ಹೀಗೆ ದೇವರಿಂದ ನಮಗಾಗುವ
ನೋಡಿದ, ಹೀಗೆ ದೇವರಿಂದ ನಮಗೆ ಆಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರು ಸಂತೈಸುವುದಕ್ಕೆ ಶಕ್ತರಾಗಿದ್ದೇವೆ.
ನಾವು ನಾನಾ ವಿಧವಾಗಿ ಶಕ್ತರಾಗುತ್ತೇವೆ. ಯಾಕೆಂದರೆ ಕ್ರಿಸ್ತನ ನಿಮಿತ್ತ ನಮಗೆ
ಯಾಕೆಂದ್ರೆ ಕ್ರಿಸ್ತನ ನಿಮಿತ್ತ ನಮಗೆ ಬಾಧೆಗಳು ಹೇಗೆ ಹೇರಳವಾಗಿ ಉಂಟಾಗಿದೆಯೋ ಹಾಗೆಯೇ ಆದರಣೆಯು ಕೂಡ ಕ್ರಿಸ್ತನ ಮೂಲಕ ಹೇರಳವಾಗಿ ಉಂಟಾಗುತ್ತದೆ.
ಹಾಗೆಯೇ ಅದರ ಆದರಣೆಯು ಉಂಟಾಗುತ್ತದೆ.
ನಮಗೆ ಸಂಕಟ ಸಂಭವಿಸುತ್ತದೋ ಅದರಿಂದ ನಿಮಗೆ ಧೈರ್ಯ ರಕ್ಷಣೆಯು ಉಂಟಾಗುತ್ತದೆ.
ನಮಗೆ ಸಂಕಟ ಬರುತ್ತದೆ, ಅದರಿಂದ ಉಂಟಾಗುತ್ತದೆ.
ನಮಗೆ ಸಂಕಟ ಪರಿಹಾರವಾಗುತ್ತದೋ ಅದರಿಂದ ನಿಮಗೆ ಆದರಣೆ ಆಗುತ್ತದೆ. ನಾವು ಅನುಭವಿಸುವಂತ ಬಾಧೆಗಳನ್ನು ನೀವು ತಾಳ್ಮೆಯಿಂದ ಸಹಿಸಿಕೊಳ್ಳುವಂತೆ ಅದು ನಿಮಗೂ ಧೈರ್ಯ, ನಿಮ್ಮನ್ನು ಧೈರ್ಯಗೊಳಿಸುತ್ತದೆ. ಅಲಲುಯ, ಅಲೇಲುಯ. ಯಾಕಪ್ಪ ಅಂದ್ರೆ ಇದನ್ನೇ ಭಕ್ತ ಸಿಂಗ್ ಅವರು ಕೇಳ್ತಾ ಇದ್ರು ಪ್ರಶ್ನೆನ. ಅಮೆರಿಕದಲ್ಲಿ ಅವರು ಎಜುಕೇಶನ್ಗಾಗಿ ಹೋಗಿರುವಾಗ ಅಲ್ಲಿ ಅನೇಕರು ಸುವಾರ್ಸ, ತನ್ನ ಸ್ನೇಹಿತರು ಸುವಾರ್ಸ ಇದ್ದಾಗ ಅವ್ರನ್ನ ಕೇಳಿ ಒಂದೇ ಮಾಂದೆ, ನೀವು ಹೃದಯಪೂರ್ವಕವಾಗಿ ನಿಮ್ಗೆ ಸಂತೋಷ ಇದೆಯಾ, ನಿಜವಾಗ್ಲೂ ನಿಮ್ಗೆ ಸಂತೋಷ ಇದೆ ಅಂತ ಕೇಳಿದ್ರೆ ಬಹಳ ಜನ ತಲೆ ಬಗ್ಸ್ತಾ ಇದ್ರಂತೆ. ಆ ವ್ಯಕ್ತಿಗೆ ಮನಪೂರ್ವಕವಂತ ಮನಃಶಾಂತಿ ಸಂಪೂರ್ಣ ಅದನ್ನ ಕಾರಣದ ಕಾರಣ ತನ್ನ ಫ್ರೆಂಡ್ಸ್ ಬಲವಂತ ಮೇರೆಗೆ ಒಂದ್ಸಾರಿ ಚರ್ಚಿಗೆ ಹೋಗಿರುವಾಗ ಅಲ್ಲಿ ಮೊಣಕಾಲು ಎಲ್ಲರೂ ಹೃದಯ ನಿಂತ್ಕೊಂಡಿದಂತೆ. ನಿಂತುಕೊಂಡಿರುವಾಗ ಎಲ್ಲರೂ ಬರ್ತಾರೆ, ನಾನು ಯಾಕೆ ಬರ್ದಂತೇಳಿ ಸುಮ್ಮನೆ ಆತ ಮೊಣಕಾಲು ಅಷ್ಟೇ. ಮೊಣಕಾಲು ಹೃದಯ ಮಕ್ಕಳೇ, ಯೇಸು ಸ್ವಾಮಿ ಆತಗೆ ಪ್ರತ್ಯಕ್ಷನಾದಂತೆ, ಆತನ ಪಾಪ ಶಾಪಗಳೆಲ್ಲ ಕ್ಷಮಿಸಂತೆ. ಕ್ಷಮಿಸದಂತೆ ಆತನಿಗೆ ಸಮಾಧಾನ ಕೊಟ್ಟನ, ಆದರಣೆ ಕೊಟ್ಟ ದೇವ್ರ ಮಕ್ಕಳೇ. ಆತನ ಹೇಳಿದ ಅದಕ್ಕೋಸ್ಕರ ಆತನ ಹೆಸರು ಸಿಂಗು. ಆತನ ಅವಾಗಿನಿಂದ ಯೇಸು ಮೇಲೆ ನಂಬಿಕೆ ಇಡುವುದಕ್ಕೆ, ಭರವಸೆ ಇಡುವುದಕ್ಕೆ ಬೈಬಲ್ ಚೆನ್ನಾಗಿ ಧ್ಯಾನ ಮಾಡಿ ಆತನ ಸೇವೆ ನಿಂತ್ಕೊಂಡ ದೇವ್ರ ಮಕ್ಕಳೇ. ಕೇಳ್ರಿ, ಆತನ ಭಕ್ತಿ ನೋಡಿ ಆತ ಹೇಳ್ರಿ ಭಕ್ತ ಸಿಂಗ್ ಎಂಬುದಾಗಿ ಹೆಸರಿಟ್ರು. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಅದೇ ಮಕ್ಳು, ಇವತ್ತು ಬಹಳ ಜನ ಕ್ರೈಸ್ತರಾದ ನಾವು ಕೂಡ ಕೆಲವು ಸಾರಿ ದೇವರ ನಂಬಿ ಅಂತ ಹೇಳ್ತೀವಿ. ಅನೇಕ ಸಾರಿ ನಮಗೆ ಸಮಾಧಾನ ಅಂತ ಹೇಳ್ತೀವಿ. ದೇವರ ನಂಬಿ ಅಂತ ಹೇಳ್ತೀವಿ, ನಮ್ಮ ಹೃದಯಗಳಲ್ಲಿ ಆನಂದ ಇಲ್ಲ ಅಂತ ಹೇಳ್ತೀವಿ. ದೇವ್ರ ನಂಬಿ ಅಂತ ಹೇಳ್ತೀವಿ, ಯಾಕೋ ಕಳವಳ ಎದ್ದಡಿಕೆ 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 ಎದ್ದಡಿಕೆ. ಯಾಕೆ ದೇವ್ರ ಮಕ್ಳು ಅಂದ್ರೆ ನೀನ್ ದೇವ್ರ ಮೇಲೆ ಸರಿಯಾಗಿ ಭರವಸೆ ಇಡ್ತಾ ಇಲ್ಲ. ಹಚ್ಚ ಹಸಿರು ಯಾವಾಗ ಯಾರನ್ನ ಇಷ್ಟಪಡ್ತಾರಿಲ್ಲ? ಒಣಗಿದ ಇಷ್ಟಪಡ್ತಾರೆ ಯಾರನ್ನ? ಹಚ್ಚ ಹಸಿರು ಪ್ರತಿಯೊಬ್ಬರನ್ನ ಇಷ್ಟ. ಅದೇ ರೀತಿ ನಮ್ಮ ಹಚ್ಚ ಹಸಿರಾಗಿ ಕುಟುಂಬವನ್ನ, ರಸವತ್ತಾಗಿ ಬಲವುಳ್ಳದಾಗಿ ನಮ್ಮ ಕುಟುಂಬವನ್ನ, ಸಂತೈಸುವಿಕೆಯಿಂದ ದೇವರ ನಮ್ಮ ಕುಟುಂಬಗಳನ್ನ, ದೇವರ ಕನಿಕರದಿಂದ ನಮ್ಮ ಕುಟುಂಬಗಳನ್ನ, ದೇವರ ಭದ್ರತೆ ನಮ್ಮ ಕುಟುಂಬನ ಇಡ್ಬೇಕಂತ ದೇವರ ಆಸೆ ಪಡ್ತಾನೆ ದೇವರ ಮಕ್ಕಳ. ಆಮೇನ್, ಹಲ್ಲೆಲೂಯಾ. ಅದನ್ನ ದೇವರನ್ನ ಬಿಟ್ಟು ಹೋಗೋದು ಬೇಡ. ದೇವ್ರ ಹಾಕಿದ ಮೆರೆಯನ್ನ ಬಿಟ್ಟು ಹೋಗ್ಬಾರ್ದು ದೇವ್ರ ಮಕ್ಕಳೇ. ದೇವ್ರ ಹಾಕಿದ ಗೆರೆಯಲ್ಲಿ ನೀನು ಬಿಟ್ಟು ಹೋಗ್ಬಾರ್ದು ದೇವ್ರ ಮಕ್ಕಳೇ. ದೇವರ ಗೆರೆ ಏನ್ ಗೊತ್ತಾ? ಕೇಳ್ರಿ, ದೇವರ ಆಲಯ ಯೆರೂಸಲೇಮ್. ಯೆರೂಸಲೇಮ್ ಅಂದ್ರೆ ಇಸ್ರೇಲ್ ಅಲ್ಲಲ್ಲ. ಯೆರೂಸಲೇಮ್ ಯಾವ್ದಲ್ರಿ? ಇದೇ ಯೆರೂಸಲೇಮ್ ಆಲಯನೇ ಯೆರೂಸಲೇಮ್. ಕೇಳ್ರಿ, ಇನ್ನೊಂದು ಮಾತು ಹೇಳ. ಯೆರೂಸಲೇಮ್ ಯಾವ್ದು ಗೊತ್ತಾ? ನಿನ್ನ ದೇಹವೇ ಯೆರೂಸಲೇಮ್. ಇದೇ ದೇವರ ಆಲಯ. ನಿನ್ನ ಆತ್ಮೀಯ, ನಿನ್ನ ಆತ್ಮದಲ್ಲಿದ್ದರು ಆತ್ಮ ಗರ್ಭಗುಡಿ ಇದೆಲ್ಲ, ನಿನ್ನ ಹೃದಯ ಇದೆಲ್ಲ, ಅದೇ ದೇವರಿಗೆ ವಿಶೇಷವಾದ ಆಲಯ. ಅದರಲ್ಲಿ ನೀನ್ ದೇವರಿಗೆ ಸ್ತುತಿ ಆರಾಧನೆ ಬೇಕು. ಅಲ್ಲಿ ದೇವರನ್ನ ಬಿಲೀವ್ ಮಾಡ್ಬೇಕು, ನೀನ್ ದೇವ್ರ ನಂಬ್ಬೇಕು, ಹೃದಯ ಪೂರ್ವಕ ನೀನ್ ದೇವ್ರ ನಂಬ್ಬೇಕು. ಅವಾಗ ನೀನ್ ಸಹಾಯವು, ಎಲ್ಲಿಲ್ಲದ ಸಹಾಯವು ದೇವರೇ ಕರ್ಕೊಂಡು ಬರ್ತಾನೆ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಹೃದಯ ಪೂರ್ವಕ ದೇವ್ರ ನಂಬುವಾಗ ಕೇಳಿದ, ಹಗಲಲ್ಲಿ ನೀ ಪ್ರಾರ್ಥನೆ ಮಾಡಂತ ಅವಶ್ಯಕತೆ ಇಲ್ಲ. ಪ್ರತಿದಿನ ನೀನು ಪ್ರಾರ್ಥನೆ ಮಾಡ್ತೀಯ. ಹಗಲೆಲ್ಲ ಇನ್ನು ದಶಮ ಕೊಡು, ಹಗಲಲ್ಲಿ ನೀ ಕಾಣಿಕೆ ಕೊಡು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಕೇಳಿ, ನಿನ್ ಹೃದಯ ಸರಿಯಾಗಿ ಫಸ್ಟ್ ನಿನ್ ಹೃದಯದಲ್ಲಿ ವಾಕ್ಯನ ಚೆನ್ನಾಗಿ ನಂಬ್ಬೇಕು. ನಿನ್ನ ವಾಕ್ಯನ ನೀನ್ ಬಿಲೀವ್ ಮಾಡ್ಬೇಕು. ವಾಕ್ಯನ ಭರವಸೆ ಉಳ್ಳವನಾಗ್ಬೇಕು. ಹಲ್ಲೆಲೂಯಾ. ಆ ವಾಕ್ಯ ನೀನ್ ನಂಬಿದ್ರೆ ಹೇಳು, ನೀನೇನ್ ಮಾಡ್ದಿ ಗೊತ್ತಾ? ಹೇಳೋ ಕೆಲಸ ಇಲ್ಲ ನಿನ್ಗೆ. ನೀನೇ ದೇವರಾಲಯಕ್ಕೆ ಏನ್ ಬೇಕು, ಚರ್ಚ್ ಏನ್ ಬೇಕು, ಈ ಸಮಾಜ ಮಂದಿರ ನಾನು ಏನ್ ಮಾಡ್ಬೇಕು ಅಂತ ನೀನೇ ಓಡಿ ಬರ್ತೀಯ. ಆಮೇನ್, ಹಲ್ಲೆಲೂಯಾ. ಒಂದ್ ಮಾತು ಅರ್ಥ ಹಂಗೆ ಇಲ್ಲ ಕೇಳ್ತಾನೆ. ಇದು ದೇವರ ಆಲಯ ನಾನು ಹೇಳ್ದೆ. ಈ ಆಲಯಕ್ಕೆ ನೀ ಏನ್ ಬೇಕು ಹೇಳ್ರಿ?
ಫಸ್ಟ್ ಶರೀರಕ್ಕೆ ನಮ್ಗೆ ಏನ್ ಬೇಕು ಹೇಳ್ರಿ ನಮ್ಗೆ? ಬಟ್ಟೆ ಬೇಕು, ಇನ್ನ ಊಟ ಬೇಕು, ನೀರು ಬೇಕು. ಅದೇ ಶಕ್ತಿ ಬೇಕಂದ್ರೆ ಏನ್ ಬೇಕು? ಇವೆಲ್ಲ ಹಾಕಿದ್ರಲ್ಲ ಬರೋ ಶಕ್ತಿ. ಆಮೇಲೆ ತಲೆಗೆ ಏನ್ ಬೇಕು? ಎಣ್ಣೆ ಬೇಕು, ಹೌದಿಲ್ಲ? ಚೆನ್ನಾಗಿ ಕಾಣ್ಬೇಕಂದ್ರೆ ಕಟಿಂಗ್ ಯಾವಾಗ ಅವಾಗ ಹೋಗ್ತಾ ಇರ್ಬೇಕು, ಹೌದಲ್ಮ? ನೀಟಾಗಿ ಬಾಚ್ಕೊಳಕ್ ಏನ್ ಬೇಕು? ಬಾಚಣಿಗೆ ಬೇಕು, ಮಿರರ್ ಬೇಕು. ಬರೇ ಬಾಚಣಿಗೆ ಇದ್ರೆ ಹಾಕಲ್ಲ, ಮಿರರ್ ಕೂಡ ಬೇಕು. ನೀಟಾಗಿರ್ಬೇಕು. ಇನ್ನೇನ್ ಬೇಕು ಇದಕ್ಕ? ಪೌಡರ್ ಬೇಕು, ಸೆಂಟ್ ಬೇಕು, ಸ್ಪ್ರೈ ಬೇಕು, ಹೌದಲ್ಲ? ಈಗ ನಾವೇನ್ ಹಾಕ್ತಿವಿ? ನಾವೆಲ್ಲ ಚಂದ ಕಾಣ್ಬೇಕಂದ್ರೆ ವಾಚ್ ಹಾಕ್ತಿವಿ. ಈಗ ಮತ್ತೇನ್ ಹಾಕ್ತಿವಿ? ಹಾಕ್ತೀವಲ್ಲ. ಹಾಕ್ತಿ. ಈ ಸಭೆ ಏನಂತ, ಈ ದೇಹ ಸಭೆಯೇ ಆಯಾನ ವಸ್ತುಗಳು, ದೇವ್ರ ಆಯಾ ಬೇಕಾದವನ್ನ ಅಲಂಕರಿಸ್ತಾನೆ. ಆಮೇನ್, ಹಲ್ಲೆಲೂಯಾ. ಇಲ್ಲೇ ನಿನ್ ದುಃಖವನ್ನ ಶಮನ ಮಾಡ್ತಾನೆ. Hallelujah, hallelujah. ಅದಕ್ಕೋಸ್ಕರ ದೇವ್ರ ಮಕ್ಕಳೇ, ಮೊದಲನೇದಾಗಿ ಹೃದಯದಲ್ಲಿ ದೇವ್ರ ಏನ್ ಮಾಡೋಕ್ ಹೇಳ್ರಿ? ಸಂಪೂರ್ಣ ಭರವಸೆ ಇಡಿ. ಎಂತ ಪರಿಸ್ಥಿತಿ ಆಗಿರ್ಲಿ ಅಮ್ಮ, ಅದು ಪರಿಸ್ಥಿತಿ ಎಂಥದ್ದೇ ಆಗಿರ್ಲಿ, ದೇವ್ರ ಮೇಲೆ ನಂಬಿಕೆ ನೀನು ಬಿಡಬಾರ್ದು. ಆ ನಂಬಿಕೆ ನೀನ್ ಏನ್ ಮಾಡ್ತೆ? ಸಂತೈಸುತ್ತೆ. ಎರಡನೇದಾಗಿ ನೀನು ದೇವ್ರ ಮೇಲೆ ತಗ್ಗಿಸಿಕೊಳ್ಳುವಾಗ ಆ ಕೃಪಾಸ್ತ ಏನ್ ಮಾಡ್ತೇಳ್ರಿ? ನೀನೇನ್ ಏನ್ ಮಾಡ್ತೆ? ಎಲ್ಲವುಗಳನ್ನ ಏನ್ ಮಾಡ್ತೆ? ಶತ್ರುಗಳಿಂದ ಬಿಡಿಸುತ್ತೆ, ಆರೋಗ್ಯ ತರುತ್ತದೆ, ಶಕ್ತಿ ತರುತ್ತದೆ, ನೆಮ್ಮದಿ ತರುತ್ತದೆ, ಐಶ್ವರ್ಯ ತರುತ್ತದೆ, ಮಹಿಮೆಯನ್ನು ತರುತ್ತದೆ ಅಂತ. ಹಲಲುಯ, ಹಲೇಲುಯ. ಅದಕ್ಕೋಸ್ಕರ ಅರ್ಥ ಆಯ್ತಮ್ಮ? ಅರ್ಥ ಆಯ್ತಾ? ಕೇಳಿ, ಫಸ್ಟ್ ಏನ್ ಹೇಳ್ರಿ? ಫಸ್ಟ್ ಏನು? ದೇವ್ರ ಮೇಲೆ ಆಶ್ರಯಿಸ್ಕೊಂಡು ನಮ್ ಗುಣಗಳು. ನಾನು ಫಸ್ಟ್ ಹೇಳಿದ್ದು ದೇವರು ಸಂತೈಸುವ ತಾಯಿ ಮತ್ತೆ ಕನಿಕರಿಸುವ ತಂದೆ. ಅದ್ ಎಂತದಾಗ್ಲಿ ಮರಣ ಪರಿಸ್ಥಿತಿಗಳ ದೇವರು ಸಂತೈಸ್ತಾರೆ. ನಾವೇನ್ ಮಾಡ್ಬೇಕೀಗ ಕೇಳಿ ಸಂದೀಪ್, ನಾವೇನ್ ಮಾಡ್ಬೇಕು? ಫಸ್ಟ್ ಏನು? ದೇವರ ಲಕ್ಷಣ ನೋಡಿದ್ವಿ ನಾವು. ದೇವರೇನಾಗಿದ್ದಾನೆ? ಸಂತೈಸುವನಾಗಿದ್ದಾನೆ, ಕನಿಕರಿಸುವನಾಗಿದ್ದಾನೆ. ಆ ಸಂತೈಸುವಿಕೆ ಕನಿಕರ ಹೆಂಗಿರ್ತಲ್ರಿ? ಮರಣದ ಬಾಯಲ್ಲಿ ಕೂಡ ದೇವರು ಬಿಡಿಸಿಕೊಂಡು ಬರುವಂತಷ್ಟು ಶಕ್ತಿ ಉಳ್ಳದ್ದು ದೇವರು ಸಂತೈಸುವಿಕೆ. ಬಾಧೆಗಳಿಂದೆಲ್ಲ ಬಿಡಿಸ್ಕೊಂಡು ಬರ್ತತೆ, ರೋಗಗಳಿಂದೆಲ್ಲ ಬಿಡಿಸ್ಕೊಂಡು ಬರುತ್ತೆ, ಶಾಪದೊಳಗಿಂದೆಲ್ಲ ಬಿಡಿಸ್ಕೊಂಡು ಬರ್ತತೆ. ಆಮೇಲೆ ಅದ್ ನಾವೇನ್ ಮಾಡ್ಬೇಕು? ಆ ಸಂದೇಶ ನಮ್ಮ ಮೇಲೆ ಬರ್ಬೇಕಂದ್ರೆ, ಆ ಕೃಪೆ ನಮ್ಮ ಮೇಲೆ ಬರ್ಬೇಕು, ನಾವೇನ್ ಮಾಡ್ಬೇಕು? ಎರಡೇ ಸಿಂಪಲ್ ಆಗಿ ಹೇಳ್ರಿ. ಒಂದೇನ್ರಿ? ಒಂದು ದೇವರನ್ನೇ ಆಶ್ರಯ ನಂಬೇಕು. ಆಶ್ರಯ, ಭರವಸೆ, ನಂಬಿಕೆ ಇವೆಲ್ಲ ಒಂದೇ ದೇವ್ರ ಮಕ್ಕಳೇ. ದೇವರನ್ನೇ ನಾವು ಹಾಕೊಳ್ಬೇಕು, ದೇವರನ್ನೇ ನಂಬೇಕು ನಾವು. ಹಲ್ಲೆಲೂಯಾ. ಪರಿಸ್ಥಿತಿಗಳನ್ನು ನೋಡಿ ಅಲ್ಲ, ಹೆಂಗ್ ಹೇಳ್ರಿ? ನಮ್ಮ ಹೃದಯ ಪೂರ್ವಕ ದೇವರ ಮೇಲೆ ನಂಬಿಕೆ ಇಡಬೇಕು. ಆಮೇಲೆ ಎರಡನೇದಾಗಿ ತಗ್ಗಿಸಿಕೊಳ್ಬೇಕು. ಎರಡನೇದಾಗಿ ಏನ್ ಮಾಡ್ಬೇಕು ನಾವು? ಎಷ್ಟರ ಮಟ್ಟಿಗೆ ನಾವು ತಗ್ಗಿಸಿಕೊಳ್ತೇವೋ, ಎಷ್ಟರ ಮಟ್ಟಿಗೆ ನಾವು ತಗ್ಗಿಸಿಕೊಳ್ತೇವೋ, ಅಷ್ಟರ ಮಟ್ಟಿಗೆ ದೇವರ ಮಾಡ್ತಾನೆ, ಮಹಿಮೆ ತುಂಬಿಸ್ತಾನೆ. ಆಮೇನ್.